ಮಹಾಶಿವರಾತ್ರಿ ಹಬ್ಬದ ಮಾರನೇ ದಿನ ನಡೆಯುವ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಗ್ರಾಮದ ಭೋಗನಂದೀಶ್ವರ ಬ್ರಹ್ಮ ರಥೋತ್ಸವ ಇಂದು ಲಕ್ಷಾಂತರ ಮಂದಿ ಭಕ್ತರ ನಡುವೆ ಶಿವನಾಮ ಸ್ಮರಣೆಯೊಂದಿಗೆ ಸಂಪನ್ನವಾಯಿತು. ನಂದಿ ಗ್ರಾಮದ ಭೋಗನಂದೀಶ್ವರ ಸ್ವಾಮಿ ಜೋಡಿ ಬ್ರಹ್ಮ ರಥೋತ್ಸವದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಶಿವನಾಮ ಸ್ಮರಣೆಯೊಂದಿಗೆ ರಥ ಎಳೆಯುವ ಮೂಲಕ ಇಷ್ಟಾರ್ಥ ಸಿದ್ಧಿಗಾಗಿ ಭಕ್ತರು ಪ್ರಾರ್ಥಿಸಿದರು. ಚಿಕ್ಕ ರಥದಲ್ಲಿ ಶ್ರೀ ಅಂಬಿಕಾ ಗಣಪತಿ, ದೊಡ್ಡ ರಥದಲ್ಲಿ ಗಿರಿಜಾಂಬ ಸಮೇತ ಶ್ರೀ ಭೋಗನಂದೀಶ್ವರ ಸ್ವಾಮಿ ಉತ್ಸವ ಮೂರ್ತಿಯನ್ನು ಶಾಸ್ತ್ರೋಕ್ತವಾಗಿ ರಥದಲ್ಲಿ ಪ್ರತಿಷ್ಠಾಪಿಸಿ ದೇವಾಲಯವನ್ನು ಒಂದು ಸುತ್ತು ಹಾಕಲಾಯಿತು. ರಾಜ್ಯ ಸೇರಿದಂತೆ ನೆರೆಯ ಆಂಧ್ರ, ತಮಿಳುನಾಡಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು ವಿಶೇಷ ಪೂಜೆ ಸಲ್ಲಿಸಿದರು. ಗಿರಿಜಾಂಬ ಸಮೇತ ಶ್ರೀ ಭೋಗನಂದೀಶ್ವರ ಹಾಗೂ ಶ್ರೀ ಅಂಬಿಕಾ ಗಣಪತಿ ಜೋಡಿ ರಥಕ್ಕೆ ಭಕ್ತರು ದವಳ ಬಾಳೆಹಣ್ಣು ಎಸೆಯುವ ಪದ್ಧತಿ ರೂಢಿಯಲ್ಲಿದೆ. ಮೂಲೆ ಮೂಲೆಗಳಿಂದ ಆಗಮಿಸಿದ ಭಕ್ತರು ರಥೋತ್ಸವಕ್ಕೆ ಚಾಲನೆ ದೊರೆಯುತ್ತಿದ್ದಂತೆ ರಥ ಸಾಗುವ ದಾರಿಯುದ್ದಕ್ಕೂ ದವಳ ಹಾಗೂ ಬಾಳೆಹಣ್ಣು ರಥಗಳಿಗೆ ಎಸೆಯುವ ಮೂಲಕ ಭಕ್ತಿ ಮೆರೆದರು. ಶಿವರಾತ್ರಿ ಕಳೆದ ಮಾರನೇ ದಿನ ಇಲ್ಲಿ ಜೋಡಿ ರಥೋತ್ಸವ ನಡೆಯಲಿದೆ. ಇತಿಹಾಸದ ಕಾಲದಿಂದಲೂ ಇದೇ ಪದ್ಧತಿ ಜಾರಿಯಲ್ಲಿದ್ದು, ಶಿವರಾತ್ರಿಯ ದಿನ ಅಪಾರ ಸಂಖ್ಯೆಯಲ್ಲಿ ಆಗಮಿಸುವ ಭಕ್ತರು ದೇವರ ದರ್ಶನ ಪಡೆದು ರಾತ್ರಿಯ ಜಾಗರಣೆಯನ್ನು ನಂದಿ ಗ್ರಾಮದ ಭೋಗನಂದೀಶ್ವರ ದೇವಾಲಯದಲ್ಲಿಯೇ ಮಾಡುತ್ತಾರೆ. ಶಿವರಾತ್ರಿಯಂದು ದೇವಾಲಯಕ್ಕೆ ಆಗಮಿಸುವ ಭಕ್ತರಿಗಾಗಿಯೇ ವಿನೂತನ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವುದು ರೂಢಿಯಲ್ಲಿದೆ.
ಉಸ್ತುವಾರಿ ಮಂತ್ರಿಯಾಗಿ ನಂದಿಯ ಸುಪ್ರಸಿದ್ಧ ಭೋಗನಂದೀಶ್ವರ ಮತ್ತು ಗಿರಿಜಾ ತಾಯಿ ಮಾತೆಯ ಈ ಒಂದು ರಥೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ಭಾಳ ಸಂತೋಷ. ಆಮೇಲೆ ಈ ಸತಿ ಹೊಸದಾಗಿ ಕೆಲವರು ವೆಂಕಟೇಗೌಡರು ಮತ್ತು ಅವರ ಸ್ನೇಹಿತರು ಹೊಸ ರಥವನ್ನು ನಿರ್ಮಾಣ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಭಾಳ ಶ್ರದ್ಧಾಭಕ್ತಿಯಿಂದ ಇವತ್ತು ಜಿಲ್ಲೆ ಮತ್ತು ಇತರೆ ಭಾಗಗಳಿಂದ ಸುಮಾರು ಸಾವಿರಾರು ಜನ ಇವತ್ತು ಈ ಒಂದು ಒಳ್ಳೆಯ ಕ್ಷಣವನ್ನು ಕಣ್ತುಂಬಿಸ್ಕೊಳ್ಳೋಕ್ಕೆ ಬಂದಿದ್ದಾರೆ. ಈ ಒಂದು ವರ್ಷ ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ. ಯಾಕಂದರೆ ಕಳೆದ ವರ್ಷ ಇಡೀ ರಾಜ್ಯದಲ್ಲಿ ಒಳ್ಳೆ ಮಳೆ ಆಯಿತು, ಆದರೆ ನಮ್ಮ ಜಿಲ್ಲೆಗಳು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರು ಗ್ರಾಮಾಂತರದ ಹಲವಾರು ಭಾಗಗಳಲ್ಲಿ ಏನೋ ಒಂದು ಒಳ್ಳೆ ರೀತಿಯಲ್ಲಿ ಮಳೆ ಆಗಲಿಲ್ಲ. ಕೇವಲ ಒಂದೆರಡು ಭಾಗದಲ್ಲಿ ಮಾತ್ರ ಸ್ವಲ್ಪ ನಮ್ಮ ಜಿಲ್ಲೆಯಲ್ಲಿ ಮಳೆ ಆಯಿತು, ಆದರೆ ಪರಿಪೂರ್ಣವಾಗಿ ಜಿಲ್ಲೆಯ ಎಲ್ಲ ಭಾಗಗಳಲ್ಲಿ ಮಳೆ ಆಗಲಿಲ್ಲ. ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ಈ ವರ್ಷ ಒಳ್ಳೆ ಉತ್ತಮ ಮಳೆ ಮಳೆ ಆಗಲಿ ಮತ್ತು ರೈತರಿಗೆ ಒಳ್ಳೆ ಬೆಳೆಯಿಂದ ಒಳ್ಳೆ ಅವ್ರಿಗೆ ಬೆಲೆ ಸಿಗಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ನಾನು ಭೋಗನಂದೀಶ್ವರನಲ್ಲಿ ನಾನು ನಾನು ಶಿರಸಾ ವಹಿಸಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಅಲ್ಲದೆ ಶಿವರಾತ್ರಿಯ ದಿನ ಬರುವ ಭಕ್ತರಿಗಾಗಿ ಅನ್ನ ಸಂತರ್ಪಣೆ ಸೇರಿದಂತೆ ಇತರೆ ಪ್ರಸಾದ ವಿನಿಯೋಗವೂ ನಡೆಯುತ್ತಿತ್ತು. ಆದರೆ ಕಳೆದ ಎರಡು ವರ್ಷಗಳಿಂದ ನಂದಿ ಜಾತ್ರೆಯಲ್ಲಿ ಅನ್ನದಾನ ಕಾರ್ಯಕ್ರಮಗಳು ನಡೆಯದೆ ಭಕ್ತರು ಹಸಿವು ನೀಗಿಸಿಕೊಳ್ಳಲು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಭಕ್ತರು ಅಳಲು ತೋಡಿಕೊಂಡಿದ್ದಾರೆ. ಅಲ್ಲದೆ ಈ ಹಿಂದೆ ಬೃಹತ್ ಗಾತ್ರದ ಕಲ್ಲಿನ ಚಕ್ರಗಳಿಂದ ತಯಾರಿಸಿದ ಬೃಹತ್ ರಥವನ್ನು ಎಳೆಯಲಾಗುತ್ತಿತ್ತು. ಆದರೆ ಕಳೆದ ವರ್ಷ ಚಿಕ್ಕಬಳ್ಳಾಪುರ ತಾಲೂಕಿನ ಭಕ್ತರೊಬ್ಬರು ಸುಮಾರು ಎರಡು ಕೋಟಿಗೂ ಹೆಚ್ಚು ವೆಚ್ಚದಲ್ಲಿ ದೇವಾಲಯಕ್ಕೆ ನೂತನ ರಥ ನಿರ್ಮಾಣ ಮಾಡಿಕೊಟ್ಟಿದ್ದು, ಇದರಿಂದ ನೂತನ ರಥದಲ್ಲಿಯೇ ಈ ಬಾರಿ ರಥೋತ್ಸವ ನಡೆಯಿತು. ಇತಿಹಾಸ ಪ್ರಸಿದ್ಧ ಭೋಗನಂದೀಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಜೃಂಭಣೆಯ ಶಿವರಾತ್ರಿ ಹಾಗೂ ಬ್ರಹ್ಮ ರಥೋತ್ಸವ ಆಚರಣೆ ಹಿನ್ನೆಲೆಯಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭೇಟಿ ನೀಡಿದ್ದು, ಪರಶಿವನ ದರ್ಶನಕ್ಕೆ ಗಂಟೆಗಟ್ಟಲೆ ಸಾಲುಗಟ್ಟಿ ನಿಂತಿದ್ದು ಸಾಮಾನ್ಯವಾಗಿತ್ತು. ನಂದಿ ಜಾತ್ರೆಯಲ್ಲಿ ದೇವಾಲಯದ ಸುತ್ತಲಿನ ಆವರಣದಲ್ಲಿ ಬಗೆ ಬಗೆಯ ಮನರಂಜನಾ ಆಟೋಟಗಳು, ಮಕ್ಕಳನ್ನು ಸೆಳೆಯುವ ವಿವಿಧ ಕ್ರೀಡೆಗಳು, ಕಡಲೆಪುರಿ, ಬತ್ತಾಸು ಸೇರಿದಂತೆ ಸಿಹಿ ತಿನಿಸುಗಳ ಮಳಿಗೆಗಳನ್ನು ತೆರೆಯಲಾಗಿತ್ತು. ಪುಟಾಣಿ ರೈಲು, ಜೈಂಟ್ ವೀಲ್ ಸೇರಿದಂತೆ ಹಲವು ಮನರಂಜನೆಗಳು ಜಾತ್ರೆಗೆ ಮತ್ತಷ್ಟು ಮೆರುಗು ನೀಡಿದವು.
ಈ ಹಿಂದೆ ನಂದಿ ಜಾತ್ರೆಗೆ ಕಲೆ ನೀಡುತ್ತಿದ್ದುದೇ ದನಗಳ ಜಾತ್ರೆ. ಆದರೆ ಕಾಲಕ್ರಮೇಣ ದೇಶಿ ತಳಿಯ ರಾಸುಗಳು ಮಾಯವಾಗಿ ಕೃಷಿ ಯಾಂತ್ರೀಕರಣಗೊಂಡು ಎತ್ತುಗಳು ಕೃಷಿಯಿಂದ ದೂರವಾದ ಪರಿಣಾಮ ಪ್ರಸ್ತುತ ದನಗಳ ಜಾತ್ರೆ ಇತಿಹಾಸದ ಪುಟ ಸೇರಿದೆ. ನಂದಿ ಜಾತ್ರೆಯಲ್ಲಿ ಎತ್ತುಗಳನ್ನು ಖರೀದಿಸಲು ಮತ್ತು ಮಾರಾಟ ಮಾಡಲು ರಾಜ್ಯದ ಶಿವಮೊಗ್ಗ ಸೇರಿದಂತೆ ದೂರದ ಜಿಲ್ಲೆಗಳಿಂದ ಮತ್ತು ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ ಸೇರಿದಂತೆ ಹೊರ ರಾಜ್ಯಗಳಿಂದಲೂ ರೈತರು ಆಗಮಿಸುತ್ತಿದ್ದರು. ಆದರೆ ದೇಶಿ ತಳಿಯ ಎತ್ತುಗಳ ಕೊರತೆ ಎಂಬುದು ದನಗಳ ಜಾತ್ರೆಗೆ ತೀವ್ರ ಹಿನ್ನಡೆ ಮಾಡಿದರೂ ಹಂಗೂ ಹಿಂಗೂ ದನಗಳ ಜಾತ್ರೆ ನಡೆಯುತ್ತಿತ್ತು. ಆದರೆ ಕೊರೋನಾ ಮಹಾಮಾರಿ ಆಗಮಿಸಿತ್ತಲ್ಲ, ಆಗ ಜಾತ್ರೆಯನ್ನೇ ಬಂದ್ ಮಾಡಲಾಯಿತು. ಮುಂದಿನ ವರ್ಷ ಜಾತ್ರೆ ನಡೆಸಲು ಅನುಮತಿ ನೀಡಿದರೂ ದನಗಳ ಜಾತ್ರೆಗೆ ಅನುಮತಿಯನ್ನು ನಿರಾಕರಿಸಲಾಯಿತು. ಹೀಗೆ ಮೂರು ವರ್ಷಗಳ ಕಾಲ ದನಗಳ ಜಾತ್ರೆಗೆ ತಡೆ ಬಿದ್ದ ಕಾರಣ ನಂತರದ ದಿನಗಳಲ್ಲಿ ದನಗಳೇ ಮಾಯವಾದವು. ಹಾಗಾಗಿ ಪ್ರಸ್ತುತ ನಂದಿ ಜಾತ್ರೆ ಕೇವಲ ರಥೋತ್ಸವಕ್ಕೆ ಮಾತ್ರ ಸೀಮಿತವಾಗಿದೆ. Ambareesh N, C T V news, Chikkaballapur.